ಹಾಯ್ ಹಾಯ್ ಮೇಡಮ್ಮ, ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ತಿಳ್ಕೊಳ್ಕೊತೀವಿ.
ನಮಸ್ತೆ.
ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀವಿ. ನಮ್ಮ ವಿಡಿಯೋ ಕೊನೆ ತನಕ ನೋಡಿ, ಕಾಮಿಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಫಾಲೋ ಮಾಡ್ತಾಯಿರಿ. ನಾವು ಹೀಗೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೂ ಇನ್ನೂ ಮಾಡಬೇಕು ವಿಡಿಯೋ ಅನಿಸುತ್ತಾ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತೇನು ವಿಶೇಷ ಅಂದ್ರೆ, ನಿನ್ನೆ ಕ್ಯಾಂಟೀನಿಗೆ ಹೋಗಿದ್ವಿ. ಕ್ಯಾಂಟೀನಿಗಿದ್ದ ಏನೇನು ಸಾಮಾನು ತೊಗೊಂಬಂದ್ವಿ ಅಂತ ತೋರಿಸ್ತೀನಿ. ಇವ್ರು ಆಲೇ ಸೇರಿ ಮಾಡಿ ಇಟ್ಬಿಟ್ಟಾರ. ಅವ್ನು ಎಲ್ಲೆಲ್ಲಿ ಇರ್ಬೇಕು ಅಲ್ಲೆಲ್ಲಿ ಇಟ್ಬಿಟ್ಟಿದ್ದಾರೆ. ಒಂದು ಕಡೆ ಇಟ್ಟು ತೋರಿಸ್ಬೇಕು ಅಂದ್ಕೊಂಡಿದ್ದೆ, ಬಟ್ ಇವರು ಬೆಳಕಿನ ಎದ್ದು ಅವು ಎಲ್ಲೆಲ್ಲಿ ಇರ್ಬೇಕು ಅಲ್ಲಿ ಇಟ್ಬಿಟ್ಟಿದ್ದಾರೆ. ಅವನ್ನೇ ತೋರಿಸ್ತೀನಿ. ತೋರಿಸ್ಬಿಟ್ಟು ನಾವು ನೋಡೋಣ ಬನ್ನಿ. ಎಲ್ಲಿಟ್ರಿ ತೋರಿಸ್ರಿ.
ಇಲ್ಲಿಟ್ಟೈತೆ ನೋಡ್ರಿ.
ಇಲ್ಲಿ ಅಲ್ಲೇ ಸೇರಿ ಮಾಡಿ ಇಟ್ಬಿಟ್ಟಿದ್ದಾರೆ. ಏನೇನು ತೊಗೊಂಬಂದೀವಿ ನಿನ್ನೆ? ಈ ಹುಡುಗರ್ನು ಬುಕ್ಸು, ಸ್ಕೂಲಿಗೆ ಹೋಗ್ಯಾನ ನನ್ನ ಮಗ.
ಬಿಸ್ಕಿಟ್ಸ್, ಚಾ ಪತ್ತಿ, ಗೀ
ಡೆಟಾಲ್ ಡೆಟಾಲ್ ತೊಗೊಂಬಂದ್ವಿ, biscuit, tissue paper, baby soap and ಚಾಪುಡಿ, noodles ತೊಗೊಂಬಂದಿದ್ದೀವಿ ರೀ. ಇವ್ರು ಅಲ್ಲೇ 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 ಅಲ್ಲಿ ಇಟ್ಬಿಟ್ರ. ಹೋಲ್ ಬಿಡಿ.
ತೆಗೆದು ತೋರಿಸು, ಗೊತ್ತಾಗುತ್ತೆ ಅಂದ್ರೆ. ಇದು ಮ್ಯಾಗಿ, ಇದು ಟಾಟಾ ಗೋಲ್ಡ್ ಚಾಯ್ ಪತ್ತಿ,
ಹಾಂ, ಮ್ಯಾಗಿ ತೊ ನೂಡಲ್ಸ್. ಹ್ಞೂ, ಬಾಂಡೆ ತಿಕ್ಕದು ಬಿಡ್ರಿ. ಇದೆ ಇದು ಇದು ಏನಿದು
ಸೋನ್ ಪಾಪಡಿ,
ಸೋನ್ ಪಾಪಡಿ ನೋಡ್ರಿ.
ಈ ಥರ
ಹಾಂ, ಅದೇನು
ಡ್ರ್ಯಾಗ್ ಪಾಟ್ಸ್.
ಹ್ಞೂ ಕೊಡ್ರಿ ಒಂದು ತೆಗೆದು. ಇದು ತುಪ್ಪ ಏನ್ರಿ?
ಹ್ಞೂ
ತುಪ್ಪ ನೋಡ್ರಿ. ಮಣ್ ದಬ್ಬಿಟ್ರೆ ನೋಡಿ ತುಪ್ಪ ನೋಡ್ರಿ. ಮತ್ತೆ ಏನು ಮಾಡಬೇಕು, ಮನೆಗಿದ್ದ ಸಿಗಂಗಿಲ್ಲ, ಹಾಗಾಗಿ ಇಲ್ಲೇ ತೊಗೊಂಬಂದು ತಿಂತೀವಿ. ಕ್ಯಾಂಟೀನೆಲ್ಲ ತೊಗೊಂಬಂದು ತಿನ್ನೋದು. ಹಾಂ, ಜಾಮೂನ್ ಪ್ಯಾಕೆಟ್ ನೋಡಿರಿ. ಎರಡು ಜಾಮೂನ್ ಪ್ಯಾಕೆಟ್ ತಂದಿದ್ದೆ. ಇವತ್ತು ಒಂದು ಜಾಮೂನ್ ಪ್ಯಾಕೆಟ್ ಮಾಡಬೇಕು, ಮನೆಯಲ್ಲೇ ಮಾಡಿ ಟ್ರೈ ಮಾಡ್ಬೇಕಂತ ನೋಡ್ತಾ ಇದ್ದೀನಿ. ಅದಕ್ಕೆ ಮಾಡ್ತೀನಿ ನೋಡಿರಿ ನೀವು ಹೇಗಾಗ್ತಾವಂತೇಳಿ.
ಮಾಡಿ ಆಮೇಲೆ ನಾವು ಡ್ಯೂಟಿಗೆ ಹೋಗ್ಬೇಕು. ಹ್ಞೂ ಈಗ ನೋಡ್ರಿ, ಇವತ್ತು ಏನೋ ವಿಶೇಷ ಮಾಡಿ ಗುಲಾಬ್ ಜಾಮೂನ್ ಏನು ದೇವರು ಒಳ್ಳೇದು ಇವತ್ತು ಇವತ್ತ ಭಾಳ ಚಲೋ ನಮ್ಗೆ ಒಳ್ಳೆ ದಿನ ಇವತ್ತು ಮಂಗಳವಾರ. ಏನೋ ಇವತ್ತು ಗುಲಾಬ್ ಜಾಮ್ ಮಾಡ್ಬೇಕಂತ ಫುಲ್ ಆಸೆ ಹುಟ್ಟುಬಿಟ್ಟೈತಿ. ಒಟ್ಟು ನಮ್ಗೆ ನಿಂದ್ರಿಸ್ಕೊಡೋಳು ಕುಂದ್ರಿಸ್ಕೊಡೋಳು,
ಏನು
ಬರ್ರಿ ಸಪೋರ್ಟ್ ಮಾಡಿ ಬರ್ರಿ ಬರ್ರಿ ಸಪೋರ್ಟ್ ಮಾಡಿ ಬರ್ರಿ ಅಂತಂದು ಕಂಡು ಬಿದ್ದಾಳ. ನಾವು ನೋಡೋಣ ಯಾವ ಥರ ಗುಲಾಬ್ ಜಾಮ್ ಮಾಡಿ ಇವತ್ತು ತಿನ್ನಿಸ್ತಾಳೆ ಅಂತಂದು.
ಇದು ಸೋಡಾ ಪುಡಿ ಇಲ್ಲ, ಸೋಡಾ ಪುಡಿ ಇದ್ರೆ ಹಾಕ್ಕೋಬೇಕಾಗಿತ್ತು.
ಹಾಂ, ಹೌದ್ರಿ.
ಅದಕ್ಕೆ ನಾನು ಒಂದು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು.
ಹ್ಞೂ ರೀ. ಹ್ಞೂ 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 ಒಟ್ಟು ಟೇಸ್ಟಾಗಿ ಮಾಡ್ರಿಪ್ಪ.
ಓಕೆ, ಒಂದು ಸ್ವಲ್ಪ ಮಾಡಿದ್ಮೇಲೆ ತಿಂದಮೇಲೆ ಗೊತ್ತಾಗ್ತೈತಿ.
ಟೇಸ್ಟ್ ಆಕತ್ತೇನು ರೀ ಇದು?
ನಾನು ಫಸ್ಟ್ ಟೈಮ್ ಮಾಡಾಕತ್ತೀನಿ.
ಹ್ಞೂ. ನಮ್ಮ ಪುಟಾಣಿ ಗುಂಡು ಏನು ಮಾಡಾಕುಂತೈತೆ ನೋಡಂಬರ್ರಿ. ಪುಟಾಣಿ ಗುಂಡು ಏನು ಮಾಡಾಕುಂತೀಯ ಮಾಯೆ? ಫೋನ್ ಮಾಡಾಕುಂತಿದ್ಯೆ? ಹ್ಞೂ ಅಂದ್ರೆ ಏನದ? ನಮಸ್ತೆ ಮೇಡಮ್ಮ. ನಮಸ್ ಗುಡ್ ಗರ್ಲ್. ಮತ್ತಿವ ಅಣ್ಣ ಎಲ್ಲಿಗನವ? ಅಣ್ಣ ಎಲ್ಲಿಗ? ನನ್ನ ಸ್ಕೂಲ್ಗೆ ಹೋಗ್ಯಾನ? ನೀವೇನು ತಿನ್ನ ನೀವೇನು ತಿನ್ನ ಕುಂತೀರಮ್ಮ ಈಗ? ಆ ಮಾಡ ಆ ಆ ಆ ಮಾಡಲ್ಲ. ಹೀ ನೋಡಂಬ ಇಲ್ಲಿ ಏನೈತಿಲ್ಲ ಬಾಯಾಗ. ಇವು ಏನಿದೆ? ಈ ಬಾಯ್ಲೆ ಬಾಯ್ಲೆ. ಹಾಂ, ಗುಡ್. ಆ ಮಾಡ ನೋಡಿಲೆ. ಹಾಂ, ಬಾಯ್ಲೆ. ಆ ಆ ಮಾಡ ಆ ಆ ಮಾಡ ಆ ಮಾಡ ಆ ಮಾ ಆ ಮಾಡಿಲ್ಲ. ಆ ಆ ಮಾಡ ಅಲ್ಲ, ಆ ಮಾಡ ಮೊದ್ಲಕ್ಕ. ಇದೇನು ಅದು? ಈಕಿ ಜಗ್ಗು ಸಖತ್ತಾಗಿ ಕಾಮಿಡಿ ಮಾಡ್ತಾಳ್ರಿ. ಆದ್ರೆ ನಾವು ಹೇಳಿದ ಮಾತು ಏನೂ ಕೇಳಂಗಿಲ್ಲ. ಏನು ದಿನಾಗ್ಲಿ ಒಟ್ಟು ಏನಾರ ಒಂದು ಬಾಯಾಗ ಇದ್ದಿದ್ದವ ಏನಾರ ಬಿದ್ದಿದ್ದು ತಿಂದ ಬಿಡ್ತಾಳ್ರಿ. ಈ ಗೋ ಗಾಡಿ ಪಾಡಿ ಸುಣ್ಣದ ಕಳಿ ಎಲ್ಲ ತಿಂತಾಳ್ರಿ ಈಕಿ. ನಾವು ಎಷ್ಟು ಹೇಳಿದ್ರೆ ಕೇಳಂಗಿಲ್ಲ ರೀ ಹುಡುಗಿ. ಸಖತ್ ಐತ್ರಿ ಇದು. ನೋಡ್ರಿ ಎಷ್ಟು ಆ್ಯಕ್ಟಿಂಗ್ ಮಾಡ್ತಾಳ್ರಿ, ಮಾಡ್ತಾಳೆ ನನಗೆ. ಅಯ್ಯೇ ಸಾಕು ಬಿಡಿ ಅವ. ಇಲ್ಲಿ ನೋಡ್ರಿ ಹೆಂಗೆ ಮಾಡ್ತಾಳ ನೋಡ್ರಿ ಈಕಿ. ಏನದಮ್ಮ ಧನು? ಇದ್ರಲ್ಲ ಏನಿದೆ? ಏನಿದೆ? ಬಿಸ್ಕಿಟ್? ಬಿಸ್ಕಿಟ್ ಇದೆ. Good girl. ನಮಗೂ ಸ್ವಲ್ಪ ಕೊಡ್ತೀರೇನ್ರಿ?
ಯವ್ವ ನೋವತ್ತ ಯಾಕ ಯಾಕ? ಇಲ್ಲ, ಬಡ್ದಿನ ಹೇಳ, ಬಡ್ದಿನ ಹೇಳ, ಬಡ್ದಿನ ಹೇಳ, ಬಡ್ದಿನ ಹೇಳ, ಬಡ್ದಿನ ಹೇಳ ಅಮ್ಮ, ಬಡ್ದಿನಿ. ನೋವಾಗತ್ತೆ ಮತ್ತೆ ಅದಕ್ಕೆ. ಹ್ಞೂ, ನೋವಾಗತ್ತೆ ಅದಕ್ಕೆ ಮತ್ತೆ. ಹ್ಞೂ,
ಸ್ವಲ್ಪ ಒಳ್ಳೆಣ್ಣೆ ಹಾಕಿ
ಈ ಥರ ಮಾಡ್ಯಾರ ನೋಡ್ರಿ. ಈಗ ಈಗ ಸೋಡಾ ಪುಡಿ ಇಲ್ದನ ಮಾಡಾಕುಂತಾರ್ರಿ ಅವನ್ನ. ಸ್ವಲ್ಪ ಮಿಲ್ಕ್ ಹಾಕಿ ಈ ಥರ ಮಾಡ್ತಾ ಇದ್ದದ. ನೋಡೋಣ ಇವತ್ತು ಯಾವ ಥರ ಟೇಸ್ಟ್ ಮಾಡ್ತಾಳೆ ಅಂತ. ಮಾಡ್ತಾಳೆ ರೀ, ಚೆನ್ನಾಗಿ ಮಾಡ್ತಾಳೆ. ಒಮ್ಮೆ ಯಾವಾಗಲೂ ಮಾಡಿದ್ಲು ನಾವು ಸಣ್ಣರಿದ್ದಾಗ. ಈಗ ದೊಡ್ಡರಾಗಿಂದಾಗ ಸ್ವಲ್ಪ ಯಾವ ಥರ ಟೇಸ್ಟ್ ಮಾಡಿದಾಗ ಗೊತ್ತಿಲ್ಲ.
ಪಾಕ ಇನ್ನೂ ತಯಾರಾಗತೈತಿ.
ಯಾವಾಗ ಸಣ್ಣರಿದ್ದಾಗ ಮಾಡಿದ್ರೇನು ರೀ?
ಹ್ಞೂ, ಸಣ್ಣರಿದ್ದಾಗ
ಏ ಭಾರಿ ಬಿಡ್ರಿ ಅದ್ರ.
ಸ್ವಲ್ಪ ಒಳ್ಳೆಣ್ಣೆ ಹಾಕ್ಕೊಂಡು
ಹ್ಞೂ ರೀ.
ಇದನ್ನ ಉಂಡೆ ಮಾಡಿ ಸ್ವಲ್ಪ
ಹ್ಞೂ, ನಮ್ಮ ಧನು ಗಾಡಿ ನೋಡ್ರಿ ಇದು. ನಮ್ಮ ಧನು ಗಾಡಿ ಇದಕ್ಕೆ ಭಾಳ ಇಷ್ಟಪಡ್ತಾಳೆ. ಧನು, ಈ ಗಾಡಿ ಮೇಲೆ ಕುಂದ್ರಮ್ಮ. ಧನು ಗಾಡಿ ಮೇಲೆ ಕುಂದ್ರ. ಗಾಡಿ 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 ಊ ಹಾಂ, ಧನು ಗಾಡಿ ಮೇಲೆ ಕುಂದ್ರಮ್ಮ. ಯಾ ನೋಡ್ರಿ, ಕುಂತ ನೋಡ್ರಿ. ಹ್ಞೂ, ಗಾಡಿ ಚಾಲು ಮಾಡಮ್ಮ. ಯಾ ನೋಡ್ರಿ, ಧನು ಬರಾಕಂತ ನೋಡ್ರಿ. ಧನು ಕಾಮ್ ಕಾಮ್. ಯಾ ಏ ನೋಡ್ರಿ, ಧನು ಬರಾಕಂತ ನೋಡ್ರಿ. ನೋಡ್ರಿ, ಈ ಥರ ಹೊಡಿತಾ ನೋಡ್ರಿ ಗಾಡಿ ಈಕಿ. ಇದು ಗಾಡಿ ಅಂದ್ರೆ ತುಂಬ ಇಷ್ಟ ರೀ ಈಕಿಗೆ.
ಈ ಥರ ಉಂಡೆ ಮಾಡಿಟ್ಕೊಂಡಿದ್ದೀನಿ ನಾನು. ಇವಾಗ ಕರಿತೀನಿ ನೋಡಿ ಅವನ್ನ. ಇಷ್ಟಿಷ್ಟೇ ಉಂಡೆ ಮಾಡಿಟ್ಕೊಂಡಿದ್ದೀನಿ ನೋಡಿ. ಈ ಥರ ಸ್ಲೋ ಉರಿಯಲ್ಲೇ ಇದು ಮಾಡಬೇಕು, ಇವನ್ನ ಕರ್ಕೋಬೇಕು, ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನಾವು ಕನ್ನಡ ಕರ್ನಾಟಕ ಭಾಷೆ ಅಂತೇಳಿ ಕರ್ಕೋಬೇಕು. ನೀವು ಅದನ್ನು ತಪ್ಪು ತಿಳ್ಕೊಬೇಡಿ. ಫ್ರೈ ಮಾಡ್ಕೋಬೇಕು ಈ ಥರ ಸ್ಲೋ ಉರಿಯಲ್ಲಿ. ಈ ಮೊದ್ಲಾಗ ಒಂದಿಷ್ಟು ತೆಗ್ದಿದ್ದು ಈಗ ಆಗಿದ್ದಾವೆ ನೋಡಿ.
ನೋಡಿ, ಈ ಥರ ಆಗಿದಾವೆ ನೋಡಿ. ಇದ್ರೊಳಗೆ ಒಂದು ಅಷ್ಟು ಇಪ್ಪತ್ತು ನಿಮಿಷ ಆತ ಅರ್ಧ ತಾಸು ನೆನೆ ಹಾಕಿದ್ದೆ. ಇದ್ರೊಳಗೆ ಒಂದು ಸ್ವಲ್ಪ ಪಾಕ ಈ ಥರ ಮಾಡಿಕೊಂಡು ಹಾಕ್ಕೊಂಡಿದ್ದೆ. ಇದ್ರೊಳಗೆ ಈ ಥರ ಆಗಿದಾವೆ ನೋಡಿ ಜಾಮೂನ್. ಹೆಂಗಾಗ್ಯದ ರೀ? ಇದ್ರನು ನಾನು ಪ್ಲೇಟ್ನೇ ತೆಗೆದೆ ನಾನು. ಇದರಲ್ಲಿದ್ವು ನೋಡಿ, ಈ ಥರ ಆಗಿದಾವೆ. ಚೆನ್ನಾಗಾಗಿದಾವ? ತಿಂದು ನೋಡ್ರಿ ಹೆಂಗಾಗ್ಯಾವ, ಚೆನ್ನಾಗಾಗಿದಾವ. ಈಗ ಒಳ್ಳೆ ಇದ್ರೊಳಗೆ ಹಾಕಿ ಇಟ್ಬಿಡ್ತೀನಿ. ಅಂದರೆ ಇನ್ನೂ ಒಂದು ಸ್ವಲ್ಪ ಸಕ್ಕರೆ ಒಳಗೆ ನೆನೀತಾವು. ನೆನೆದ್ಬಿಟ್ಟು ಈ ಥರ ಮಾಡಿರಿ, ನೀವು ಟ್ರೈ ಮಾಡಿರಿ.